Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಮಂಗಳವಾರ ಬೆಳಿಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡೀನಿ. ಮಂಗಳವಾರ ಬೆಳಿಗ್ಗೆ 5 ಗಂಟೆಗನ ಎದ್ದೆ ಫ್ರೆಂಡ್ಸು. ಎದ್ದು ಫ್ರೆಶ್ ಅಪ್ ಆಗಿ ಎಲ್ಲ ಬೆಳಗಿನ ಕಾರ್ಯಕ್ರಮಗಳನ್ನು ಮುಗಿಸ್ಕೊಳೋದ್ರೊಳಗನ 5:30 ಆಯಿತು. 5:30 ಆದಮೇಲೆ ಇವಾಗ ನೋಡಿರಿ, ಹಿಂದಿನ ದಿವಸನ ಪಾತ್ರೆ ಜಾಸ್ತಿ ಇತ್ತು, ದೋಸೆ ಹಿಟ್ಟು ರುಬ್ಬಿದ್ದು ಅದೆಲ್ಲ ರಾತ್ರಿನ ತಿಕ್ಕಿ ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡಿದ್ವಿ. ಈಗ ನೋಡ್ಬೋದು ಬೆಳಿಗ್ಗೆ ಎಷ್ಟು ಚೆನ್ನಾಗಿ ಕಾಣಕತ್ತೈತಿ ಅಡುಗೆ ಮನೆ ಸ್ವಚ್ಛವಾಗಿ. ಬಂದ ತಕ್ಷಣ ಹಾಲು ಮತ್ತು ಸಾಂಬಾರು ಬಿಸಿಗಿಡಬೇಕು, ಹಾಗಾಗಿ ಸಾಂಬಾರು ಬಿಸಿಗಿಡಕತ್ತೀನಿ. ಇವಾಗ ಇಡ್ಲಿ ಮಾಡಬೇಕಲ್ಲ, ಹಾಗಾಗಿ ಇಡ್ಲಿಗೆ ಸಾಂಬಾರು ಚೆನ್ನಾಗಿರುತ್ತ ಅಂತ ಹೇಳ್ಬಿಟ್ಟು ನಮ್ಮ ನಮಿತಾಗ ಚಟ್ನಿ ಇಷ್ಟ ಆಗಂಗಿಲ್ಲ, ಸಾಂಬಾರು ಭಾಳ ಇಷ್ಟಪಡ್ತಾಳೆ. ಹಾಗಾಗಿ ನನಗೂ ಸಾಂಬಾರು ಭಾಳ ಇಷ್ಟ ಇಡ್ಲಿ ಜೊತೆಗೆ. ಹಾಗಾಗಿ ಸಾಂಬಾರು ರಾತ್ರಿನ ಮಾಡಿಟ್ಟಿದ್ದೆ, ಯಾಕಂದ್ರೆ ಬೆಳಿಗ್ಗೆ ಎದ್ದು ಸಾಂಬಾರೆಲ್ಲ ರೆಡಿ ಮಾಡ್ಕೋಬೇಕು ಅಂದ್ರೆ ಲೇಟ್ ಆಕೈತಿ. ಅದಕ್ಕೆ ರಾತ್ರಿ ಒಂದು ಸ್ವಲ್ಪ ಮಾಡಿ ಇಟ್ಬಿಟ್ರೆ ಬೆಳಿಗ್ಗೆ ಈಸಿ ಆಗುತ್ತೆ ಅಂಥೇಳಿ ರಾತ್ರಿನ ಸಾಂಬಾರು ಜಾಸ್ತಿನೇ ಮಾಡಿಟ್ಟಿದ್ದೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು, ಅಕ್ಕಿ ಹಿಟ್ಟು ಉಬ್ಬಿ ಬಂದೈತಿ ಚೆನ್ನಾಗಿ ಹುಳಿ ಬಿಟ್ಕೊಂಡು. ಈಗ ಅದನ್ನು ನಾನು ಇದು ದೋಸೆ ಹಿಟ್ಟನ್ನು ಏನು ಮಾಡ್ಬೇಕಂದ್ರೆ ಸಪ್ರೇಟ್ ಮಾಡ್ಕೋಬೇಕು. ಎಲ್ಲ ಮುಖ ಗಿಖ ಎಲ್ಲ ತೊಳ್ಕೊಂಡೆ, ಬಟ್ ತಲೆ ಒಂದು ಮಾತ್ರ ಬಾಚ್ಕೊಳಕ್ಕಾಗಲಿಲ್ಲ. ಇನ್ನು ತಲೆ ಬಾಚ್ಕೊತ ನಿಂತ್ರೆ ಟೈಮ್ ಆಗುತ್ತಾ ಅಂತೇಳ್ಬಿಟ್ಟು ಹಾಗೆ ಬಂದೀನಿ. ಬಟ್ ಅದು ನಾನು ವಿಡಿಯೋ ಮಾಡಬೇಕಾದ್ರೆ, ಇದು ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನೋಡಿಕೊಂಡೆ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ತಲೆ. ಜಡೆನ ಬಾಚ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು, ಇಲ್ಲಾಂದ್ರೆ ತುರ್ಬಾನಾದರೂ ಕಟ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತಲ್ಲ ಅನ್ನಿಸ್ತು. ಈಗ ನೋಡ್ಬೋದು, ನಾನು ಸಾಂಬಾರು ಬಿಸಿಗಿಟ್ಟಿದ್ನಲ್ಲ, ಅದನ್ನ ಸ್ವಲ್ಪ ಕೈ ಆಡ್ಸಕತ್ತೀನಿ, ಇಲ್ಲಾಂದ್ರೆ ಗಟ್ಟಿಯಾಗಿ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಅದನ್ನು ಮಿಕ್ಸ್ ಮಾಡ್ಕೊಳಕತ್ತೀನಿ ಫ್ರೆಂಡ್ಸ್. ಇನ್ನು ದೋಸೆ ಹಿಟ್ಟಿಗೆ ಮೆಜರ್ಮೆಂಟು ಎಷ್ಟು ಹಾಕ್ತೀರಿ ಏನು ಅಂತಂದು ಹಳೆ ವಿಡಿಯೋದಲ್ಲಿ ಕೇಳಿದರು, ಶೇರ್ ಮಾಡ್ಕೊರಿ ರೆಸಿಪಿ ಅಂತಂದು. ಬಟ್ ನನಗೆ ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ, ನೆನಪಾಗಲಿಲ್ಲ. ಹಾಗಾಗಿ ಹಳೆ ವಿಡಿಯೋದ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ, ನೆನಪಾಗಲಿಲ್ಲ ಶೇರ್ ಮಾಡೋಕೆ. ಇವಾಗ ನಾನು ಹಂಗೆ ವಿಡಿಯೋ ಜೊತೆಗೆ ನಾನು ಮೆಜರ್ಮೆಂಟ್ ಯಾವ ರೀತಿ ಹಾಕ್ತೀನಿ ಅಂತ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಒಂದು 3 ಬಟ್ಲ ಅಕ್ಕಿನ ನಾನು ತೊಗೊಂಡ್ರೆ ಒಂದು ಬಟ್ಲ ಉದ್ದಿನಬೇಳೆ ಅಥವಾ ಉದ್ದಿನ ಕಾಳನ್ನು ಹಾಕ್ಕೊತೀನಿ. ಹಾಗೆ 6 ಬಟ್ಲ ನಾನು ಇದನ್ನು ಹಾಕ್ಕೊಂಡಿರ್ತೀನಿ ಅಕ್ಕಿನ. 6 ಬಟ್ಲ ಅಕ್ಕಿ ಹಾಕಿದರೆ, 6 ಬಟ್ಲ ಅಕ್ಕಿ ಹಾಕಿದರೆ 2 ಬಟ್ಲ ನಾನು ಉದ್ದಿನಬೇಳೆ ಹಾಕ್ಕೊತೀನಿ. ಒಂದು ಅರ್ಧ ಕಪ್ಪಷ್ಟು ಸಾಬುದಾನಿ ಹಾಕ್ಕೊತೀನಿ, ಒಂದು ಅರ್ಧ ಕಪ್ಪಷ್ಟು ಅವಲಕ್ಕಿ ಹಾಕ್ಕೊತೀನಿ. ಆಮೇಲೆ ಒಂದು ಸ್ವಲ್ಪ ಮೆಂತ್ಯಕಾಳು, ಒಂದು ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಇಷ್ಟು ಹಾಕ್ಕೊಂಡ್ಬಿಟ್ಟು ನೆನೆ ಸ್ವಚ್ಛಗೆ ಅಂತ ತೊಳೆದ್ಬಿಟ್ಟು ಬೆಳಿಗ್ಗೆನೇ ಬೇಗ ನೆನೆ ಹಾಕಿಬಿಡ್ಬೇಕು. ಬೇಗ ನೆನೆ ಹಾಕಿ ರಾತ್ರಿ ಒಂದು 5 ಗಂಟೆ, 5 ಗಂಟೆಕ್ಕಿಂತ ಒಂದು 6 ಗಂಟೆಗೆ ರುಬ್ಕೊತೀನಿ ನಾನು. 6 ಗಂಟೆಗೆ ರುಬ್ಬಿ ಮುಚ್ಚಿಟ್ಬಿಟ್ರೆ ಆಯಿತು. ಬೆಳಗ್ಗೆ ಅನ್ನೋದ್ರೊಳಗೆ ಹಿಟ್ಟು ಚೆನ್ನಾಗಿ ಹದವಾಗಿ ಹುದಿಗೆ ಬಂದಿರ್ತೈತಿ ಫ್ರೆಂಡ್ಸ್. ದೋಸೆ, ಇಡ್ಲಿ, ಪಡ್ಡು ಎಲ್ಲ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಇತ್ತೀಚೆಗೆ ನಮ್ಮ ನಮಿತಾಗ ಪಡ್ಡು ಇಷ್ಟ ಆಗ್ತಾಯಿಲ್ಲ. ಅಂದರೆ ಅದು ಸ್ಕೂಲಿಗೆ ಕಟ್ ಕಳ್ಸಿರ್ತೀನಲ್ಲ, ಒಂಥರ ನೀರು ಒಡೆದಂಗೆ ಆಗಿರ್ತೈತಿ, ಬೇಡ ಮಮ್ಮಿ ಅಂತಾಳೆ. ಅದಕ್ಕೆ ನಾನು ಪಡ್ಡು ಮಾಡೋಂಗಿಲ್ಲ ಈಗ ಜಾಸ್ತಿ. ಮಾಡಿದರೆ ಏನಂದರೆ ಸ್ಯಾಟರ್ಡೆ ಸಂಡೇ ಇರ್ತೈತೆ ನೋಡಿರಿ, ಅವಾಗ ಬಿಸಿ ಬಿಸಿ ಮಾಡಿಕೊಂಡು ತಿನ್ಬೋದು. ಆ ಟೈಮಲ್ಲಿ ಮಾಡ್ಕೊತೀನಿ. ಇಲ್ಲಾಂದರೆ ದೋಸೆನ ಜಾಸ್ತಿ ಇಷ್ಟಪಡ್ತಾಳೆ ಆಕಿ. ನಮಗೂ ದೋಸೆ ಅಂದರೆ ಇಷ್ಟ, ಹಾಗಾಗಿ ಒಂದಿನ ದೋಸೆ ಒಂದಿನ ಇಡ್ಲಿ ಮಾಡಿಕೊಂಡು ತಿಂತೀವಿ. ಈಗ ನೋಡಿರಿ, ಮತ್ತೆ ಒಂದು ಸಪ್ರೇಟ್ ಪಾತ್ರೆ ಒಳಗೆ ಸ್ವಲ್ಪ ಈಗ ನಮ್ಗೆ ಇಡ್ಲಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಒಂದು ಪಾತ್ರೆ ಒಳಗೆ ತೊಕ್ಕೊಂಡು ಈಗ ಕೈ ತೊಳ್ಕೊಳಕತ್ತೀನಿ. ಯಾಕಂದ್ರೆ ಅಂಚಿಗೆಲ್ಲ ಹತ್ತಿರ್ತೈತೆ ನೋಡಿರಿ ಅದು ದೋಸೆ ಹಿಟ್ಟು. ಹಾಗಾಗಿ ಅದನ್ನು ನೀಟಾಗಿ ನಾವೆಲ್ಲ ಸವರಿ ನೀಟಾಗಿ ಮಾಡಿಟ್ಕೊಂಡ್ವಿ ಅಂದ್ರೆ ಚೆನ್ನಾಗಿರುತ್ತೆ ಪಾತ್ರೆನೂ ನೋಡೋಕೆ. ಈಗ ನೋಡಿರಿ, ಒಂದು ಪಾತ್ರೆ ಒಳಗೆ ತೊಕ್ಕೊಂಡಿದ್ನಲ್ಲ, ಅದಕ್ಕೆ ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ. ತುಂಬ ಚೆನ್ನಾಗಿ ಬರ್ತಾವೆ ಫ್ರೆಂಡ್ಸ್. ಆಮೇಲೆ ಏನಂದರೆ ಡಿ ಮಾರ್ಟಲ್ಲಿ ಅಕ್ಕಿ ಬರ್ತಾವೆ ನೋಡಿರಿ, ದೋಸೆ ಅಕ್ಕಿ ಅಂಥೇಳಿ ಒಂದು ಸ್ವಲ್ಪ ದಪ್ಪದಾಗಿರ್ತಾವು. ಅದನ್ನು ಒಂದು ಬಟ್ಲ ಹಾಕ್ಕೊಂಡಿರ್ತೀನಿ ನಾನು. ಒಂದು ಬಟ್ಲ ಇಲ್ಲಾಂದರೆ ಎರಡು ಬಟ್ಲ ಹಾಕಿರ್ತೀನಿ. ಎರಡು ಬಟ್ಲ ಅವು ಇಡ್ಲಿ ಅಕ್ಕಿ ಹಾಕಿದರೆ ಒಂದು 4 ಬಟ್ಲ ರೇಷನ್ ಅಕ್ಕಿ ಹಾಕಿರ್ತೀನಿ. ಚೆನ್ನಾಗಿ ಬರ್ತಾವೆ ಇಡ್ಲಿ ಫುಲ್ಲು. ಅಂದರೆ ತೀರ ವೈಟ್ ಇರಲ್ಲ, ಯಾಕಂದ್ರೆ ನಾನು ಇಡ್ಲಿ ದೋಸೆಗೆ ಮಿಕ್ಸ್ ಮಾಡಿ ಹಾಕಿರ್ತೀನಿ. ಇಡ್ಲಿಗೆ ಸಪ್ರೇಟ್ ಮಾಡ್ಕೋಬೇಕು ನಾವು ಅಂದ್ರೆ ಇದು ಬೆಳ್ಳಗೆ ಬರ್ತಾವೆ. ಹಾಗಾಗಿ ನಾನು ಮಿಕ್ಸ್ ಮಾಡಿ ಹಾಕ್ತೀನಲ್ಲ, ಸ್ವಲ್ಪ ವೈಟ್ ಕಲರ್ ಕಡಿಮೆ ಇರುತ್ತೆ ಅಷ್ಟೇ. ಚೆನ್ನಾಗಿ ಬೆಳ್ಳಗನ ಇರ್ತಾವೆ, ತೀರ ಬೆಳ್ಳಗೆ ಇರೋಂಗಿಲ್ಲ, ಅದನ್ನು ಹೇಳ್ತಾ ಇದ್ದೀನಿ. ಸ್ವಲ್ಪ ಒಂದು ಚಿಟಿಕೆ ಮಾತ್ರ ನಾನು ಸೋಡಾ ಪುಡಿ ಹಾಕ್ಕೊಂಡೆ, ಯಾಕಂದ್ರೆ ಇಡ್ಲಿಗೆ ಅಲ್ವಾ, ಹಾಗಾಗಿ ದೋಸೆಗೆ ಹಾಕ್ಕೊಳಂಗಿಲ್ಲ, ಇಡ್ಲಿಗೆ ಮಾತ್ರ ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಮಾತ್ರ ಹಾಕ್ಕೊತೀನಿ ಸೋಡಾ ಪುಡಿ. ಜಾಸ್ತಿ ಯೂಸ್ ಮಾಡೋಂಗಿಲ್ಲ, ಒಂದೊಂದು ದಿನ ಹಾಕೋದೇ ಇಲ್ಲ, ಯಾಕಂದ್ರೆ ಅವಾಗ ಇನ್ನೂ ಚೆನ್ನಾಗಿ ಹುದಿಗೆ ಬಂದಿರ್ತೈತಿ ದೋಸೆ ಹಿಟ್ಟು, ಆವಾಗಂತೂ ಹಾಕೋದೇ ಇಲ್ಲ ನಾನು. ಈಗ ಒಂದು ಸ್ವಲ್ಪ ವಾತಾವರಣ ಚಳಿ ವಾತಾವರಣ ಐತೆ ನೋಡಿರಿ, ಹಾಗಾಗಿ ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಸೋಡಾ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಅದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಇಡಾಕತ್ತೀನಿ. ಈಗೆಲ್ಲ ಇಡ್ಲಿಗೆ ರೆಡಿ ಮಾಡಿ ಇಟ್ಟು ನಾನು ಮೇಲ್ಗಡೆ ಹೋಗಿ ಒಂದು ಅರ್ಧ ತಾಸು ವಾಕಿಂಗ್ ಮಾಡ್ಕೊಂಬಂದೆ ಫ್ರೆಂಡ್ಸು. ವಾಕಿಂಗ್ ಹೋಗೋದಕ್ಕಿಂತ ಮುಂಚೆ ಈಗ ನೋಡ್ಬೋದು, ಬಿಸಿನೀರು ಕಾಸ್ಕೊಳಕತ್ತೀನಿ ಒಂದು ಗ್ಲಾಸ್ ಅಷ್ಟು. ಸಾರಿನ್ನೂ ಬಿಸಿ ಆಗತೈತಿ, ಹಾಲು ಬಿಸಿ ಆಯಿತು, ಹಾಲಿಂದ ಆಫ್ ಮಾಡಿದ್ದೀನಿ. ಸಾರು ಒಂದು ಸ್ವಲ್ಪ ಬೇಗ ಕುದೀಲಿ ಅಂತೇಳಿಬಿಟ್ಟು ಮುಂದೆ ಇದನ್ನೆಲ್ಲ ಜೋರಾಗಿ ಇಟ್ಟಿದ್ದೀನಿ. ಜೋರಾಗಿಟ್ಟು ಅದು ಕುದಿ ಬಂದ ತಕ್ಷಣ ಆಫ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು. ಸಾಂಬಾರನ್ನ ನಾವು ಎಷ್ಟು ಬಿಸಿ ಮಾಡ್ತೀವಿ ಅಷ್ಟು ರುಚಿನೂ ಆಗುತ್ತೆ ಮತ್ತು ಕೆಡೋದನ್ನೇ ಇಲ್ಲ. ಈಗ ನೋಡಿರಿ, ಬಿಸಿ ನೀರು ಕಾಸ್ಕೊಂಡೆ, ಸ್ವಲ್ಪ ಉಗುರು ಬೆಚ್ಚ ಕಾಸ್ಕೊಂಡೀನಿ. ತೀರ ಬೆಂಕಿಗೆ ಕಾಸ್ಕೊಂಡ್ರೆ ಕುಡಿಯೋಕ್ಕೂ ಆಗಲ್ಲ, ಆಮೇಲೆ ಅದನ್ನು ಆರಿಸ್ಕೊತ ಕುಂದಿರ್ಬೇಕು, ಟೈಮ್ ಹಿಡಿತೈತಿ. ಅದಕ್ಕೆ ಸ್ವಲ್ಪ ಉಗುರು ಬೆಚ್ಚಗಿನ ನೀರು ಕಾಸ್ಕೊಂಡು ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆ ಒಳಗೆ ಕುಡಿದ್ರೆ ತುಂಬ ಒಳ್ಳೆಯದು. ನಮ್ಮ ಹೊಟ್ಟೆಯಲ್ಲಿರುವಂಥ ಎಲ್ಲ ಇದು ಗಲೀಜನ್ನು ಹೊರಗೆ ಹಾಕುತ್ತಾ ಅಂತಂದು ಹೇಳ್ತಾರೆ. ಹಾಗಾಗಿ ಬಿಸಿನೀರನ್ನು ಕುಡಿತಾ ಇದ್ದೀನಿ. ಡೈಲಿ ಹಿಂಗೆ ಕುಡಿತೀನಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಒಂದೊಂದು ದಿನ ನೆನಪಾಗುತ್ತೆ, ಒಂದೊಂದು ದಿನ ನೆನಪಾಗಲ್ಲ. ಈ ಥರ ಬಿಸಿನೀರು ಕುಡಿಲಿಲ್ಲ ಅಂದ್ರೂ ಕೂಡ ನಾನು ತಣ್ಣೀರಾದರೂ ಕುಡಿತೀನಿ ಎದ್ದ ತಕ್ಷಣ. ಬಿಸಿನೀರು ಕಾಸ್ಕೊಳಕ್ಕೆ ಟೈಮ್ ಇಲ್ಲ, ಕೂತ್ಕೊಂಡು ಕುಡಿಯೋಕೆ ಟೈಮ್ ಇಲ್ಲ ಅಂದಾಗ ತಣ್ಣೀರು ಕುಡಿದ್ಬಿಟ್ಟು ವಾಕಿಂಗ್ ಹೋಗ್ತೀನಿ. ಒಂದೊಂದು ದಿನ ಬೇಗ ಎಚ್ಚರ ಆಗುತ್ತೆ. ಇವಾಗ ನೋಡಿರಿ, ಇದು ಸೆಕೆಂಡ್ ಡೇ, ಮಂಗಳವಾರ ಸ್ಕೂಲಿಗೆ ಹೊಂಟಾಕಿ. ಹಾಗಾಗಿ ಬೇಗ ಒಂದು 5 ಗಂಟೆಕನ ಎದ್ವಿ ಇಬ್ಬರು. ಆಕಿನೂ ಎಬ್ಸಿದೆ. ಇವಾಗಿಂದನ ಬೇಗ ಎಬ್ಬಿಸಿ ರೂಢಿ ಮಾಡಿದ್ರೆ ಅಂದ್ರೆ ಆಕಿ 7 ಗಂಟೆ ಅಂದ್ರೆ ಹೋಗಲೇಬೇಕು ವ್ಯಾನ್ಗೆ. ಹಾಗಾಗಿ ಒಂದು 5 ಗಂಟೆಗೆ ಎಬ್ಸಿದ್ರೆ 5:30ಗೆನ ಎದ್ದೇಳ್ತಾಳೆ ಆಕಿ. 5:30ಗೆ ಎದ್ದು ಆಕಿನ ಮುಖ ಎಲ್ಲ ತೊಳ್ಕೊಂಡು ಬಂದು ಈಗ ಬುಕ್ ಹಿಡ್ಕೊಂಡು ಕುಂತಾಳೆ. ನಾನು ಕೂಡ ಬಿಸಿನೀರು ಕುಡಿಯಾಕತ್ತೀನಿ. ಬೆಳಿಗ್ಗೆ ಬೇಗ ಎದ್ದು ವಾಕಿಂಗ್ ಮಾಡ್ತೀವಿ ನೋಡಿರಿ, ಅದರಂಥ ಒಳ್ಳೆಯ ಹ್ಯಾಬಿಟ್ ಇನ್ನೊಂದಿಲ್ಲ. ತುಂಬ ಒಳ್ಳೆಯ ಹ್ಯಾಬಿಟ್ಟು ಬೇಗ ಏಳೋದು. ಮನಸ್ಸಿಗೇನೋ ಒಂಥರ ಖುಷಿ ಇರುತ್ತೆ, ಹ್ಯಾಪಿಯಾಗಿರ್ತೀವಿ, ಆ್ಯಕ್ಟಿವ್ ಆಗಿರ್ತೀವಿ ಫ್ರೆಂಡ್ಸ್ ಬೇಗ ಏಳೋದ್ರಿಂದ. ಈಗ ನೋಡಿರಿ, ವಾಕಿಂಗ್ ಮುಗಿಸ್ಕೊಂಬಂದು ಇಡ್ಲಿಗೆ ಹಿಟ್ಟು ಹಾಕಿ ಇಡ್ಲಿಗಿಟ್ಟೆ. ನೋಡಿರಿ, ಇಡ್ಲಿ ಚೆನ್ನಾಗಿ ಬಂದಿದ್ವು ಫ್ರೆಂಡ್ಸ್. ನಮ್ಮ ನಮಿತಾಗ ಇಡ್ಲಿ ಮತ್ತು ಸಾಂಬಾರು ಅಂದ್ರೆ ಭಾಳ ಇಷ್ಟ. ಅದಕ್ಕೆ ಫಸ್ಟ್ ಡೇ ನಾನು ಚಪಾತಿ ಕೊಟ್ಟು ಕಳಿಸಿದ್ದೆ ಸೋಮವಾರ ದಿವಸ. ಸೆಕೆಂಡ್ ಡೇ ಇಡ್ಲಿ ಮಾಡಿದ್ದೀನಿ. ಚೆನ್ನಾಗಿ ಬಂದಿದ್ವು ಇಡ್ಲಿ ಮಾತ್ರ, ಸೂಪರಾಗಿದ್ವು ಫ್ರೆಂಡ್ಸ್. ಅದೇ ವಾಕಿಂಗಿಂದ ಹೇಳಾಕತ್ತಿದ್ನಲ್ಲ, ತುಂಬಾ ಒಳ್ಳೆಯದು. ಇವಾಗಂತೂ ಕಂಟಿನ್ಯೂ ಆಗಿ ಮಾಡ್ತಾಯಿದ್ದೀನಿ ವಾಕಿಂಗು, ಒಂದಿನವೂ ತಪ್ಪಿಸ್ತಾ ಇಲ್ಲ. ಊರಿಗೆ ಹೋಗಿದ್ವಲ್ಲ, ಆವಾಗ ಒಂದು ಸ್ವಲ್ಪ ತಪ್ಪಿಸಿದೆ. ಇದು ಏನಪ್ಪ ಅಂದರೆ ಡೈಲಿ ವಾಕಿಂಗ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಈಗ ಬಿಡಬಾರ್ದು ಅಂಥೇಳಿ ಡೈಲಿ ವಾಕಿಂಗ್ ಮಾಡಾಕತ್ತೀನಿ. ತುಂಬ ಒಂಥರ ಮೈಯೆಲ್ಲ ಹಗುರವಾಗಿ ಲೈಟ್ ಅನ್ನಿಸ್ತೈತಿ ಫ್ರೆಂಡ್ಸು ಬೆಳಿಗ್ಗೆ ವಾಕಿಂಗ್ ಮಾಡೋದ್ರಿಂದ. ಇಲ್ಲಿ ನೋಡಿರಿ, ನಾನು ಹಾಲು ಒಂದು ಕಪ್ ಮೇಲೆ ಇನ್ನೂ ಜಾಸ್ತಿನೇ ಇತ್ತು, ಮತ್ತು ಮೇಲ್ಗಡೆ ಕೆನೆ ಇತ್ತಲ್ಲ, ಆ ಕೆನೆನ ನಾನೀಗ ಸೋಸ್ಕೊಳಕತ್ತೀನಿ. ಈ ರೀತಿ ಒಂದು ಬಟ್ಲಕ್ಕೆ ಇಟ್ಬಿಟ್ಟು ನಾವು ಸೋಸ್ಕೊಂಡ್ವಿ ಅಂದ್ರೆ ಹಾಲು ಬಟ್ಲ್ದಾಗ ಬೀಳ್ತೈತಿ, ಕೆನೆ ಇದರಲ್ಲಿ ಸೋಸೋದ್ರಾಗ ಇರುತ್ತೆ. ಮತ್ತು ಅದನ್ನು ತೊಗೊಂಡೋಗಿ ನಾನು ಡೈಲಿ ಕೆನೆನ ಸ್ಟಾಕ್ ಮಾಡಿರ್ತೀನಲ್ಲ, ಆ ಬಾಕ್ಸಿಗೆ ಹಾಕಿಟ್ಬಿಡ್ತೀನಿ. ನಮಿತಾ ನೋಡ್ಬೋದು ರೆಡಿ ಆಗ್ಯಾಳ ಈಗ. ಓದ್ಕೊಳೋದು ಮುಗೀತಕ್ಕಿದು, ಮುಗಿದ ಮೇಲೆ ಈಗ ರೆಡಿಯಾಗಿ ಬಂದು ಆಕಿದೇನೋ ಪ್ಯಾಂಟ್ ಒಳಗೆ 20 ರೂಪಾಯಿ ಇಟ್ಟಿದ್ಲಂತ, ಅದನ್ನು ನನಗೂ ಹೇಳಿಲ್ಲ. ಪ್ಯಾಂಟಲ್ಲಿ ಕಾಸು ಐತಿ ಮಮ್ಮಿ, ತೆಗೆದು ವಾಷಿಂಗ್ ಮಿಷಿನ್ಗೆ ಹಾಕು ಅಂತಂದು ಹೇಳೇ ಇಲ್ಲ. ಆಕಿ ಪ್ಯಾಂಟ್ನಾಗ ಏನಿರುತ್ತೆ, ಈಗ ನಮ್ಮ ಮನೆಯವ್ರ ಪ್ಯಾಂಟ್ನಾಗನ 1 ರೂಪಾಯಿಗೆ ಸಿಗಂಗಿಲ್ಲ. ಯಾಕಂದರೆ ಎಲ್ಲ ಫೋನ್ಪೇ, ಆಮೇಲೆ ಗೂಗಲ್ ಪೇ ಈ ಥರ ಎಲ್ಲ ಬಂದುಬಿಟ್ಟು ಯಾರ ಪ್ಯಾಂಟ್ನಾಗೂ ಏನೋ ಒಂದು ರೂಪಾಯಿನೂ ಸಿಗಂಗಿಲ್ಲ. ಹಾಗಾಗಿ ನಾನೇನು ಚೆಕ್ ಮಾಡೋಕೆ ಹೋಗಿದ್ದಿಲ್ಲ, ಆಕಿ ಪ್ಯಾಂಟ್ನಾಗ ಇನ್ನೇನು ಸಿಗ್ತೈತಿ ಅಂತ ಹೇಳಿಬಿಟ್ಟು ಆಕಿ 20 ರೂಪಾಯಿನ ಕಿಸೆದಾಗ ಇಟ್ಟಾಳ. ನಾನೇನೈತಿ ಹಂಗೆ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟಿನಿ.
ಅದನ್ನು ಬಂದುಬಿಟ್ಟು ನೋಡು ಮಮ್ಮಿ, ನಾನು ಪ್ಯಾಂಟ್ನೊಳಗೆ ಇಟ್ಟಿದ್ದೆ, ನೀ ಹಂಗೆ ವಾಷಿಂಗ್ ಮಿಷಿನ್ಗೆ ಹಾಕಿಬಿಟ್ಟಿದ್ದಿ ಅಂತಂದ್ಲು. ಮತ್ತು ನೀ ನನಗೆ ಹೇಳೇ ಇಲ್ಲಲ್ಲ ಅಂತಂದೆ. ಇಲ್ಲ, ನನಗೂ ನೆನಪಾಗಲಿಲ್ಲ ಅಂದ್ಲು. ಅದು ಹಸಿಯಾಗಿತ್ತು, ಮತ್ತು ತೊಗೊಂಡೋಗಿ ಅಲ್ಲಿ ಕಿಟಕಿ ಹತ್ರ ಇಡು, ತಾನೇ ಒಣಗ್ಕೊಂತೈತಿ ರೂಮ್ ಟೆಂಪ್ರೇಚರ್ಗೆ ಅಂತಂದೆ. ಇಲ್ಲಿ ನೋಡ್ಬೋದು, ಮಾಂಗಲ್ಯ ಚೈನು ರಾತ್ರಿ ಹಾಕ್ಕೊಂಡು ಮಕ್ಕೊಳಂಗಿಲ್ಲ ನಾನು, ತೆಗೆದ್ಬಿಟ್ಟು ತಲೆದಿಂಬು ಹತ್ರ ಇಟ್ಕೊಂಡು ಮಕ್ಕೊಂಡಿರ್ತೀನಿ. ಯಾಕಂದ್ರೆ ಕತ್ತಲ್ಲಿ ಗುಳ್ಳೆಗಳಾಗ್ಬಿಡ್ತಾವೆ ಬೆವರಿಗೆ, ಹಾಗಾಗಿ ಅದನ್ನ ಹಂಗೆ ಬಿಟ್ಟು ಬಂದಿದ್ದೆ. ಮತ್ತೆ ತಗೋ ಮಮ್ಮಿ ಹಾಕ್ಕೊಂಡೆ ಇಲ್ಲಿ ನೋಡು ಅಂತಂದ್ಲು. ಎದ್ದ ತಕ್ಷಣ ಹಾಕ್ಕೊಂಬಿಡ್ತೀನಿ, ಬಟ್ ಒಂದೊಂದು ದಿನ ಹಂಗೆ ಮರ್ತು ಬಂದುಬಿಟ್ಟಿರ್ತೀನಲ್ಲ, ಅದಕ್ಕೆ ನಮಿತಾ ತಂದು ಕೊಟ್ಟಳು, ಹಾಕ್ಕೊಂಡೆ. ಹಾಕ್ಕೊಂಡಾದ್ಮೇಲೆ ಈಗ ನೋಡಿರಿ, ಕೆನೆ ಮಾತ್ರ ಒಟ್ಟು ವೇಸ್ಟ್ ಮಾಡಬಾರ್ದು. ಈ ರೀತಿ ನಾವು ಕೂಡಿಸಿ ಕೂಡಿಸಿ ಇಟ್ಟು ಅದನ್ನು ನಾವು ಬೆಣ್ಣೆಯನ್ನು ಮಾಡ್ಕೋಬೋದು, ಬೆಣ್ಣೆಯಿಂದ ತುಪ್ಪನೂ ಕೂಡ ಮಾಡ್ಕೋಬೋದು. ನಾನು ತುಪ್ಪ ಜಾಸ್ತಿ ಮಾಡೋಂಗಿಲ್ಲ, ಯಾಕಂದ್ರೆ ತುಪ್ಪ ಹೊರಗಡೆಯಿಂದನೇ ತರ್ತೀನಿ. ಇದು ಬೆಣ್ಣೆ ಮಾಡ್ಕೊಂಡೆ ಅಂದ್ರೆ ಪರೋಟ ಮಾಡಿದಾಗ ದೋಸೆಗೆ ತುಂಬ ಯೂಸ್ ಆಕೈತಿ. ಆಮೇಲೆ ಪಾಸ್ತಾಕ ಹೊರಗಡೆಯಿಂದ ಬೆಣ್ಣೆ ತರೋದಕ್ಕಿಂತ ಮನೇಲಿ ಬೆಣ್ಣೆ ಇರುತ್ತಲ್ಲ, ಅದನ್ನೇ ಯೂಸ್ ಮಾಡ್ಕೊತೀನಿ ನಾನು. ಬೆಣ್ಣೆ ಜಾಸ್ತಿ ಹೊರಗೆ ತರಲ್ಲ, ಸ್ವಲ್ಪ ಇರುತ್ತೆ ನೋಡಿರಿ. ಅದನ್ನ ತುಪ್ಪ ಮಾಡಿದ್ರೂ ಒಂದಿಷ್ಟೇ ಇಷ್ಟು ಬರುತ್ತೆ ತುಪ್ಪ. ಅದಕ್ಕೆ ನಾನು ಏನು ಮಾಡ್ತೀನಿ, ಬೆಣ್ಣೆನೇ ಇಟ್ಕೊಂಡ್ಬಿಡ್ತೀನಿ. ದೋಸೆ, ಪರೋಟ, ಪಾಸ್ತಾ ಏನಾದರೂ ಮಾಡಿದಾಗ ಹಚ್ಕೊಂಡು ತಿನ್ನೋಕೆ ಮತ್ತು ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ನೋಡಿರಿ, ನಮಿತಾಗ ತಲೆ ಬಾಚಕ್ಕೆ ಕುಂತಿದ್ಲು ಚೇರ್ ಹಾಕ್ಕೊಂಡು. ನಾನು ಹೊಂಟಿದ್ದೆ ಆಕಿ ತಲೆ ಬಾಚಬೇಕು ಅಂಥೇಳಿ. ನಮ್ಮ ಮನೆಯವರು ಇಲ್ಲೇ ಹಾಲಲ್ಲೇ ದೊಡ್ಡದೊಂದು ಹಾಸಿಗೆ ಐತಲ್ಲ ಅದು, ಅದನ್ನ ಹಾಕ್ಕೊಂಡು ಮಕ್ಕೊಂಡಿರ್ತಾರೆ. ಅವರು ಹಂಗೆ ಎದ್ದು ಹೋಗ್ಬಿಟ್ಟು ಒಳಗಡೆ ಹೋಗಿ ಮಕ್ಕೊಂಡ್ರು. ಆ ಹಾಸಿಗೆ ಅಲ್ಲೇ ಇತ್ತು, ದಾಟ್ಕೊಂಡು ಬರಬೇಕಾದ್ರೆ ಕಾಲು ಸ್ಲಿಪ್ಪಾಗಿ ಬೀಳಾಕತ್ತಿದ್ದೆ. ನಮಿತಾ ನೋಡಿ ನಗಾ ಕುಂತಿದ್ಲು. ಫ್ರೆಂಡ್ಸ್, ನಿನ್ನೆ ವಿಡಿಯೋದಲ್ಲಿ ನಾನು ನಮಿತಾಂದು ಅಡ್ಮಿಷನ್ನು, ಬುಕ್ಸು ಅದೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ಹಂಗಾಗಿ ಒಬ್ಬರು ಕಮೆಂಟ್ ಮಾಡಿದರು, ನಮಿತಾ ಯಾವ ಕ್ಲಾಸು, ಯಾವ ಸಿಲೆಬಸ್ಸು ಅಂತಂದು ಕೇಳಿದರು. ಹೊಸಬ್ರು ಅನಿಸುತ್ತೆ, ಯಾಕಂದ್ರೆ ಹಳೆ ಸಬ್ಸ್ಕ್ರೈಬರ್ಸಿಗೆ ಎಲ್ಲರಿಗೂ ಗೊತ್ತು ನಮಿತಾ ಇವಾಗ ಯಾವ ಕ್ಲಾಸಲ್ಲಿದ್ದಾಳೆ, ಯಾವ ಸಿಲೆಬಸ್ಸು ಅನ್ನೋದು. ಇವಾಗ ಹೊಸಬ್ರು ಯಾರಾದರೂ ನೋಡ್ತಿರ್ತಾರೆ ನೋಡಿರಿ, ಅವ್ರಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಕೇಳ್ತಾರೆ. ಹಾಗಾಗಿ ಆ ಕ್ವಶನ್ಗೆ ಇವಾಗ ನಾನು ಆನ್ಸರ್ ಮಾಡ್ತಾಯಿದ್ದೀನಿ. ನಮ್ಮ ನಮಿತಾ ಈ ವರ್ಷ ಬಂದು 8th standard, high school start ಆಯ್ತು ಆಕಿದು. ಆಮೇಲೆ ಆಕಿದು CBSE syllabus friends. ಹಾಗಾಗಿ ಆ ಕ್ವಶನ್ಗೆ ಆನ್ಸರ್ ಮಾಡಬೇಕಾಯ್ತು ನೋಡಿರಿ ಫ್ರೆಂಡ್ಸ್. ಆಮೇಲೆ ಏನಂದರೆ, ನಾನು ಈ ವಿಡಿಯೋನ ಎಕ್ಸ್ಪರ್ಟಿಗೆ ಹಾಕಿಬಿಟ್ಟು YT ಸ್ಟುಡಿಯೋನ ನೋಡೋಕ್ಕಂತ ಹೋದೆ. ಅಲ್ಲಿ ಮತ್ತೆ ಒಂದು ಕ್ವಶನನ್ನು ಹಾಕಿದ್ರು. ಅದಕ್ಕೆ ಮತ್ತೆ ತಡ ಮಾಡಿದರೆ ಇನ್ನು ಬೇಜಾರಾಕಾರ ನಮ್ಮ ಸಬ್ಸ್ಕ್ರೈಬರು ಅಂತ ಹೇಳಿಬಿಟ್ಟು ಎಕ್ಸ್ಪೋರ್ಟಿಗೆ ಹಾಕಿದ್ದೆ. ಆಲ್ರೆಡಿ ಒಂದು 12-13% ಎಕ್ಸ್ಪೋರ್ಟ್ ಆಗ್ತಾಯಿತ್ತು ವಿಡಿಯೋ. ಅದನ್ನು ಕಟ್ ಮಾಡಿ ಮತ್ತೆ ನಾನು ರಿಪೀಟಾಗಿ ವಾಯ್ಸ್ ರೆಕಾರ್ಡ್ ಕೊಟ್ಟು ಮತ್ತೆ ಒಂದು ಕ್ವಶನ್ಗೆ ಆನ್ಸರ್ ಮಾಡ್ತಾಯಿದ್ದೀನಿ ಈ ವಿಡಿಯೋದಲ್ಲಿನ. ಯಾಕಂದ್ರೆ ಇನ್ನೂ ಒಂದು 2-3 ವಿಡಿಯೋ ಅದಾವೆ, ಅದಾದಮೇಲೆ ಅವ್ರ ಕ್ವಶನ್ಗೆ ಆನ್ಸರ್ ಮಾಡಬೇಕು ನಾನಂದರೆ ಇನ್ನೂ ಒಂದು 4-5 ದಿವಸ ಆಗುತ್ತಾ. ಅದಕ್ಕೆ ನಿನ್ನೆ ವಿಡಿಯೋದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾನು ಆನ್ಸರ್ ಮಾಡ್ತಾಯಿದ್ದೀನಿ. ಇನ್ನೊಂದು ಕ್ವಶನ್ ಏನು ಕೇಳಿದ್ರಪ್ಪ ಅಂತಂದರೆ, ಇದು ಫೀಸ್ ಸ್ಟ್ರಕ್ಚರ್ ಆಮೇಲೆ ಸ್ಕೂಲ್ ಬಗ್ಗೆ ಹೇಳ್ರಿ ಅಂತ ಹೇಳ್ಬಿಟ್ಟು ಕೇಳಿದರು. ಏನಪ್ಪ ಅಂತಂದರೆ, ನಮ್ಮ ನಮಿತನ ಸ್ಕೂಲು ಚೇಂಜ್ ಮಾಡಿದ ಮೇಲೆ ತುಂಬಾ ನಮಗಂತೂ ಒಳ್ಳೇದು ಅನಿಸೈತಿ. ಸ್ಕೂಲ್ ತುಂಬ ಚೆನ್ನಾಗೈತಿ. ಆಮೇಲೆ ಇವಾಗ ಡಲ್ ಇರ್ತಾರೆ ನೋಡಿರಿ, ಸ್ಲೋ ಓದ್ತಿರ್ತಾರೆ ಮಕ್ಕಳು, ಮನೇಲಿ ಬಂದು ಟೈಮ್ ಪಾಸ್ ಮಾಡ್ತಿರ್ತಾರೆ. ಮನೇಲಿ ಓದೋಕೆ ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇರೋಲ್ಲ. ಹಾಗಾಗಿ ಅವ್ರು ಏನು ಮಾಡ್ತಾರೆ, ಸ್ಕೂಲಲ್ಲೇ 1 ಅವರ್ ಮತ್ತು ಎಕ್ಸ್ಟ್ರಾ ಕ್ಲಾಸ್ ತೊಗೊತಾರೆ, ಸ್ಪೆಷಲ್ ಕ್ಲಾಸ್ ಅಂತ ಹೇಳ್ಬಿಟ್ಟು. ಅಲ್ಲಿ ಅವ್ರಿಗೆ ಒಂದು ಸಬ್ಜೆಕ್ಟು ಓದಿಸ್ಬಿಟ್ಟು UT ತೊಗೊಂಡು ಅವ್ರಿಗೆ ಮನೆಗೆ ಕಳಿಸ್ತಾರೆ ಮತ್ತು ವ್ಯಾನಲ್ಲಿ. ಆಮೇಲೆ ಫೀಸ್ ಬಗ್ಗೆ ಕೇಳಿದರು. ಫೀಸ್ ಏನಪ್ಪ ಅಂದರೆ, ಹೋದ ವರ್ಷ ನಮಗೆ ಸೆವೆಂತು ನ್ಯೂ ಅಡ್ಮಿಷನ್ ಮಾಡಿಸಿದ್ವಿ. ಆವಾಗ ನಮ್ಗೆ ಟೋಟಲು 57,000 ಆಗಿತ್ತು ಎಲ್ಲ ಸೇರಿ, ಬುಕ್ಸು, ಯೂನಿಫಾರ್ಮು, ಸ್ಕೂಲ್ ಫೀಸು, ಆಮೇಲೆ ವ್ಯಾನ್ ಫೀಸು, ಅದೆಲ್ಲ ಸೇರಿ 57,000 ಆಗಿತ್ತು. ಬಟ್ ಈ ವರ್ಷ ನಮಗೆ ಯೂನಿಫಾರ್ಮ್ದು ಲೆಸ್ ಆಯಿತು. ಬ್ಯಾಗು, ಯೂನಿಫಾರ್ಮು, ಲಂಚ್ ಬ್ಯಾಗು ಇದ್ರದ್ದೆಲ್ಲ ಲೆಸ್ ಆಗಿಬಿಟ್ಟು ಈ ಸಲ ನಮ್ಗೆ ಒಂದು 54,000 ಆಯಿತು ಫ್ರೆಂಡ್ಸ್. ಬಟ್ ನಾವಿನ್ನೂ ಫುಲ್ ಕಟ್ಟಿಲ್ಲ. ಫೀಸನ್ನು ಕೂಡ ಅಷ್ಟೇ ನಮ್ಗೆ ಈ ಅಂದರೆ ಒಂದು ಎರಡು ನಮ್ಗೆ ಅದನ್ನೇನೋ ಹೇಳಕ್ಕೆ ಬರ್ತಾಯಿಲ್ಲ ಫ್ರೆಂಡ್ಸ್, ನನಗೆ ನೆನಪಾಗ್ತಾಯಿಲ್ಲ ಈಗ. ಫಸ್ಟ್ ಟರ್ಮಲ್ಲಿ ನೀವು ಇಷ್ಟು ಫೀಸ್ ಕಟ್ಟಬೇಕು, ಸೆಕೆಂಡ್ ಟರ್ಮಲ್ಲಿ ಇಷ್ಟು ಫೀಸ್ ಕಟ್ಟಬೇಕು, ಫಸ್ಟ್ ಟರ್ಮಲ್ಲಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಕಟ್ಟಬೇಕು ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡಿರ್ತೀವಿ. ಬಟ್ ಕೆಲವೊಂದು ಸ್ಕೂಲಲ್ಲಿ ಮುಂಚೆ ಹೋಗ್ತಿದ್ಲಲ್ಲ ಆ ಸ್ಕೂಲಲ್ಲಿ ಅವ್ರು ಎಷ್ಟು ಹೇಳ್ತಾರೋ ಅಷ್ಟೇ ಫೀಸನ್ನು ಕಟ್ಟಬೇಕಾಗುತ್ತೆ ನಾವು. ಬಟ್ ಈ ಸ್ಕೂಲಲ್ಲಿ ಹಾಗಿಲ್ಲ. ಫಸ್ಟು ನಾವು ಇದೇ ಸ್ಕೂಲಲ್ಲಿನ ಓದಿಸ್ತೀವಿ ಅನ್ನೋ ಒಂದು ಕನ್ಫರ್ಮೇಷನ್ಗೆ 5,000 ರುಪೀಸ್ ಕಟ್ಟಿಸ್ಕೊಂಡಿದ್ರು ಎಕ್ಸಾಮ್ಗಿಂತ ಮುಂಚೆ ಸೆವೆಂತಲ್ಲಿ. ಅದಾದಮೇಲೆ ಇವಾಗ ನೋಡಿರಿ, ನಾವು ಒಂದು 10,000 ತೊಗೊಂಡು ಹೋದ್ರೂ ಕೂಡ ಅವರು ನಮಗೆ ರಿಕ್ವೆಸ್ಟ್ ಮಾಡಿದ್ವಿ, ಇವಾಗ ಇಷ್ಟು ಕಟ್ತೀವಿ ಮತ್ತು ಮುಂದಿನ ತಿಂಗಳು ನಾವು ಕಟ್ತೀವಿ, ಇವಾಗ ಇಷ್ಟು ತೊಗೊಂಡು ಅಡ್ಮಿಷನ್ ಮಾಡಿಕೊಂಡು ಬುಕ್ಕು ಅದನ್ನೆಲ್ಲ ಕೊಡಿರಿ ಅಂದಮೇಲೆ ಅವರು ನಮ್ಗೆ ಬುಕ್ಸು ಅದನ್ನೆಲ್ಲ ಕೊಟ್ಟರು. ತುಂಬ ಒಳ್ಳೆಯ ಸ್ಕೂಲು ಮತ್ತು ಫೀಸನ್ನು ಏನು ಅಷ್ಟು ನಮ್ಗೆ ಹೆವಿ ಮಾಡೋಂಗಿಲ್ಲ ಅವರು. ಕಟ್ಟಲೇಬೇಕು ಅನ್ನೋ ಒಂದು ಸ್ಟ್ರಿಕ್ಟ್ ಸ್ಕೂಲ್ ಅಂತೂ ಅಲ್ಲವೇ ಅಲ್ಲ. ಎಲ್ಲನೂ ಅರ್ಥ ಮಾಡಿಕೊಂಡು ನಮ್ಗೆ ಕನ್ಸೆಷನ್ ಮಾಡ್ತಾರೆ ಫ್ರೆಂಡ್ಸ್. ನಾನು ಎದ್ಲು, ಆಕೆ ಹೋಗೋ ಟೈಮಿಗೆ ಎದ್ದು ಬಿಟ್ಲಿಕ್ಕೆ. ಈಕಿದು ಕೆಲಸ ಎಲ್ಲ ಮುಗಿಸಿದೆ. ಈಕೆ ಕೆಲಸ ಮುಗಿಸಿದ ಮೇಲೆ ಎಲ್ಲ ಹಾಸಿಗೆ, ಸೋಫಾ ಸೆಟ್ ಎಲ್ಲ ಕ್ಲೀನ್ ಮಾಡಿ ಜಾಡಿಸಿ ಕಸ ಗುಡಿಸಿದೆ. ಈಗ ಹೊರಗಿಂದು ಒಳಗಿಂದು ಕಸ ಗುಡಿಸಿದೆ. ನೆಲ ಒರೆಸ್ಬೇಕು. ಫಸ್ಟ್ ಆಕೆ ತಿನ್ನಿಸ್ಬಿಡ್ತೀನಿ, ಯಾಕಂದ್ರೆ ಲಘುನ ಎದ್ದಾಳ, ಅದಕ್ಕೆ ಇಷ್ಟೊತ್ತನ ತಡ್ಕೊಂಡಾಳ ಕಸ ಪಸ ಗುಡ್ಸೋ ಮಟ್ಟ. ಆಕೆಗೆ ಇಡ್ಲಿ ಮತ್ತು ಸಾಂಬಾರು ತಿನ್ನಿಸ್ಬಿಡ್ತೀನಿ. ಟೈಮು ಮತ್ತು ಲೇಟ್ ಆಕೈತಿ, ಇನ್ನು ನೆಲ ಒರೆಸ್ಕೊಂತ ಕುಂತ್ರೆ 10 ಗಂಟೆ ಆಗುತ್ತೆ. ಈಗ 9 ಆಗೈತಿ ಟೈಮ್, 9:05 ಆಗೈತಿ. ನಾನು ತಿನ್ಸೋರಿಗಿನ ಒಂದು ಅರ್ಧ ತಾಸು ಬೇಕು. ಆಕೆ ತಿನ್ನಿಸಿ ಕುಂದ್ರಿಸಿ ನೆಲ ಒರೆಸಿದ್ರೆ ಆತಂತ ಅಂದ್ಕೊಂಡೀನಿ. ನೋಡೋಣ ಏನೇನು ಆಕೈತಿ. ಬರ್ರಿ, ಈಗ ಆಕಿಗೆ ನಾಷ್ಟ ಮಾಡಿಸ್ತೀನಿ. ನಾವೇ ಬಾಯ್ ಇಲ್ಲಿ ಕಿಟಕಿ ಬಿಟ್ಟ ಬರೋ ನೋಡ್ರಿ. ಅಯ್ ಚಿನ್ನಿ ನೋಡಿಲ್ಲ, ಇಲ್ಲಿ ನೋಡಲ್ ಬಿಡ್ರಿ ಆಕಿ. ಆಕಿ ಹೊರಗೆ ನೋಡಕತ್ತ, ಹೊರಗೆ ಗಾಡಿ ಬಂದೈತಿ, ಅರ್ಧ ಕಾರ್ ನಿಂತೈತೆ ಅಲ್ಲಿ ಕಿಟಕಿಯಾಗ ನೋಡಕತ್ತ. ಯಾರ್ದ ಕಾರ? ಯಾರ್ದ ಕಾರ್? ಯಾರ್ದ ಕಾರ್ ನಿಂತೈತೆ, ಹೊಂಟೈತಿ, ಅದು ನೋಡ್ಕೊಂತ ನಿಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬಾ. ಏನು ಖುಷಿ ಅವ? ಹಾಂ. ನೋಡ್ರಿ ಫ್ರೆಂಡ್ಸು, ನಮ್ಮ ನವ್ಯಾಗ ಈಗ ಸ್ನಾನ ಮಾಡಿಸಿ ರೆಡಿ ಮಾಡಿ ಕುಂದರ್ಸೀನಿ. ಎದ್ದೇಳ, ಬಕ್ಕೊಂಡ್ ಕುಂದಿರ್ತಾಳ, ಎದ್ದೇಳ. ಏ ನೋಡ್ರಿ ನಮ್ಮ ಗೊಂಬೆ ಹೆಂಗೆ ರೆಡಿ ಆಗೈತಿ. ನಮ್ಮ ಗೊಂಬೆ ಫುಲ್ ರೆಡಿ ಆಗ್ಬಿಟ್ಟೈತಿ ಇವತ್ತು. ಓ ಇವ್ವ ಏನವ? ಹಾಂ, ಫುಲ್ ಮಿಂಚಿಂಗ. ಹಾಂ ಹಾಂ, ನೋಡ್ಕೋಗು, ಕಣ್ಣುಡೆ ನೋಡ್ಕೋಗು ನಿನ್ನ, ನಿನಗೆ ನೀನ ಕಣ್ಣುಡೆ ನೋಡ್ಕೋಗು. ಚಂದಾಗಿಲ್ಲ ಅಪ್ಪಾಜಿ, ಚಂದಾಗಿಲ್ಲ ಅಪ್ಪಾಜಿ. ಸೂಪರ್ ಬೇಬಿ, ಸೂಪರ್ ಬೇಬಿ ಇದು. ತಲೆ ವಾಶ್ ಮಾಡ್ತಿ, ಬೀಳ್ತಿದಿ ಮುಂದೆ ಟೀಪ ಐತಿ. ತಲೆ ವಾಶ್ ಮಾಡಿ ಫುಲ್ ಫ್ರೆಶ್ ಅಪ್ ನಮ್ಮ ನವಕ್ಕ. ಹಾಂ, ಮಲ್ಕೊಂಬಿಟ್ವಿ ಫ್ರೆಂಡ್ಸ್ ಇಬ್ಬರು. ಈಕಿಗೆ ನಾಷ್ಟ ಮಾಡಿಸಿದಾಗ ಈಕಿನೂ ಮಕ್ಕೊಂಡಿದ್ಲ. ನಾನು ಒಂಚೂರು ಎಡಿಟ್ ಮಾಡಿಕೊಂಡೆ ವಿಡಿಯೋ, ನಾಳಿದ್ದು ಎಡಿಟ್ ಮಾಡಿ ನಾ ಒಂಚೂರು ಮಕ್ಕೊತೀನಿ. ಒಂಚೂರು ಮಕ್ಕೊನೋರಿಗಿನ ಏನಾರು ಸೌಂಡ್ ಆದ್ರೆ ಎದ್ದ ಬಿಡ್ತೀನಿ ನಾನು. ಲಗುನ ನಿದ್ದೆ ಜಾಸ್ತಿ ಬರಲ್ಲ. ನಿದ್ದೆ ಮಾಡಕ್ಕೆ ನಿಂತ್ರೆ ಸಾಕಷ್ಟು ನಿದ್ದೆ ಮಾಡ್ತೀನಿ. ಒಂದೊಂದು ಸಲ ನಿದ್ದೆನೇ ಬರಲ್ಲ, ಹಂಗಾಕೈತಿ. ಬಾ ಬಾ, ತಂಗಿ ಏನು ಮಾಡಕತ್ತಾಳ ನೋಡು, ಬಾ ಬಾ. ಹ್ಞೂ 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 ನೋಡ್ರಿ, ಹೆದರ್ತಾಳ, ನಾ ಕೈ ಬಿಟ್ಟಿನಲ್ಲ ಅದಕ್ಕೆ ಹೆದರ್ತೀಯನ? ಓ ಬಾ, ಫುಲ್ ತರ್ಸನ ನಿನ್ನ. ಬಾ ಗೊಂಬೆ, ಬಾ ಬಾ ಬಾ, ಕೈ ತೆಗಿ ಬಾಯಂದು, ಈಗಾರ ಸ್ವಚ್ಛ ಮಾಡೀನಿ. ಹಾಂ ಓಕೆ ನೋಡ್ರಿ, ಸ್ಕೂಲಿಂದ ಬಂದ್ಲು, ನಿದ್ದೆ ಮಾಡಿದ್ಲು 1 ಅವರು. ಈಗ ಏನಪ್ಪ ಅಂದರೆ ಆಪಲ್ ಜ್ಯೂಸ್ ಮಾಡ್ಕೊತ ಅಂತ, ಆಪಲ್ ಮಿಲ್ಕ್ ಶೇಕ್ ಬ್ಯಾಡವ, ಸ್ಕೂಲಿಗೆ ಸ್ನ್ಯಾಕ್ಸಿಗೆ ಬೇಕಾಗತ್ತ ಅಂದ್ರೆ ಇರಲಿ ಬಿಡು ನಾನು ಜ್ಯೂಸ್ ಮಾಡ್ಕೊತೀನಿ ಅಂದ್ಲು. ಸರಿ ಮಾಡ್ಕೊ, ಸ್ನ್ಯಾಕ್ಸಿಗೆ ಅದನ್ನೇ ಕಟ್ತೀನಿ ನಾಷ್ಟ ಮಾಡಿದ್ದ ಅಂತ ಹೇಳಿದೆ. ಹೌದಿಲ್ಲ? ಹಾಂ, ಇವತ್ತು ನಮಗೆ ಎಷ್ಟು ಲಾಸ್ ಅಂದರೆ ನೋಡ್ರಿ, ಇಲ್ಲೇ ಮಣ್ಣು ತೊಗೊಂಬಂದೀವಿ ಹಣ್ಣು ಒಂಚೂರು ಚೆನ್ನಾಗಿಲ್ಲ. ಮ್ಯಾಗ ಎಂಥ ಚಂದ ಕಾಣಿಸ್ತೈತಿ, ಒಳಗೆ ಈ ಥರ ಹಣ್ಣು ಒಂಥರ ಆಗೈತಿ, ತಿನ್ನಕ್ಕೆ ಮನ್ಸಾಗಲ್ಲ ನೋಡ್ರಿ. ಹುಳನೂ ಇತ್ತು ಒಂದು ಇದ್ರೊಳಗೆ.
ಎರಡಿದ್ವು, ಅದಕ್ಕೆ ಚಕ ಬಿಸಾಕಿದ್ವಿ.
ಹ್ಞೂ, ಎರಡು ಹುಳ ಇದ್ವು ಅಂತ ಅದಕ್ಕೆ ಚೆಲ್ತೀನಿ ಇದನ್ನು. ಅಲ್ಲಿ ಹೋಗಿ ಹೊರಗೆ ಹೋಗಿ ಚೆಲ್ಲಿ ಬರ್ತೀನಿ, ಚೆನ್ನಾಗಿಲ್ಲ. ಇವಿಷ್ಟು ಇಡ್ಲಿವು ಪಾತ್ರೆ ತೊಳಿಬೇಕು, ಇವಿಷ್ಟು ಜೋಡಿಸ್ಕೋಬೇಕು. ಜೋಡಿಸಿ ಪಾತ್ರೆ ತೊಳೆದು ಕಸ ಗುಡಿಸಿ ನೆಲ ಒರೆಸಿ ನಾನು ದೇವ್ರ ಪೂಜೆ ಮಾಡಬೇಕು. ಹೂವು ಹಿಡ್ದ ಬಿಟ್ಲು ಹಿಡ್ದ ಬಿಟ್ಲು ಹಿಡ್ದ ಬಿಟ್ಲು. ಬಾ. ಹ್ಞೂ, ಕೈ ಕೊಟ್ರೆ ಬರ್ತಾಳೆ. ಹ್ಞೂ ಬಾ, ಹಿಡ್ಕೋ ಕೈ. ಅಯ್ಯಯ್ಯೋ ಬಾ, ಆಯ್ತು ಬಾ. ಬಂತಲ್ಲೇ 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 ಗುಬ್ಬಿ ಮರಿ, ಗುಬ್ಬಿ ಮರಿ ಬಂದ್ಬಿಡ್ತು. ಯವ್ವ ಬೀಳ್ತೀನಿ ನಾನು, ಚೇರ್ ಐತಿಲ್ಲ. ಹ್ಞೂ ಬಾ, ಬಂತಲ್ಲೇ ಬಂತಲ್ಲೇ ಗುಬ್ಬಿ ಮರಿ. ಅಯ್ಯ ಗುಬ್ಬಿ ಮರಿ ಬಕ್ಕೊಂಡು ನಿಂದಿರ್ತೈತವ. ಬಾ. ಹ್ಞೂ ಬಾ. ಬಟ್ಟೆನೂ ತೊಗೊಂಬಂದಿನಿ ನೋಡ್ರಿ. ಅದು ಒಂದು ಸ್ವಲ್ಪ ಈಕಿ ಸುಸು ಮಾಡಿದ್ಲ ಬೆಳಿಗ್ಗೆ, ಬೇಗ ತೆಗಿಲಿಲ್ಲ, ಬೇಗ ಎದ್ಬಿಟ್ಲು ಇವತ್ತು. ಇದನ್ನು ಆಕಿನ ಎದ್ದ ತಕ್ಷಣ ಕರ್ಕೊಂಬಂದು ಬಾತ್ರೂಮ್ನಾಗ ನಿಂದ್ರಿಸ್ಬಿಟ್ರೆ ಆಕಿ ಕೆಲಸ ಆಕಿ ಮಾಡ್ಕೊತಾಳೆ. ನಾವು ಈಕಿ ನಮಿತಾನ ಸ್ಕೂಲಿಗೆ ಕಳ್ಸೋ ಗದ್ದಲ್ದಾಗ ಸೌಂಡ್ ಆದ್ರೆ ಎದ್ದು ಬಿಡ್ತಾಳೆ. ಹಾಗಾಗಿ ಅದನ್ನು ತೊಳೆದು ಒಣ ಹಾಕಿದ್ದೆ. ಬಟ್ಟೆನೂ ಅದಾವ ಅದ್ರಾಗ, ಮಡಚ್ಬೇಕು ಅವನು. ಹ್ಞೂ ಬಾ, ಆಯ್ತು ಬಾರಮ್ಮ, ಸಾಕಾ? ಹ್ಞೂ ಬಿಡು, ಸಾಕು ಬಿಡು. ಹಾಂ, ಕನ್ನಡಿ ನೋಡ್ಕೊಳಕತ್ತಾಳ ನೋಡ್ರಿ, ಅಲ್ಲಿ ಕನ್ನಡಿ ನೋಡ್ಕೊತಾಳ.
ಅವ್ವ, ನವ್ಯ ನವ್ಯ ಚೆನ್ನಾಗಿ ನಡಿಯಕತ್ತಾಳ, ಗಾರ್ಡನಿಗೆ ಕರ್ಕೊಂಡೋಗ್ರಿ ಅಂತ ಕಮೆಂಟ್ ಹಾಕಿದ್ರು ನಿನ್ನೆ ವಿಡಿಯೋದೊಳಗೆ. ಹೂವು ನೋಡ್ರಿ, ಇಲ್ಲಿ ನೋಡ್ರಿ, ಹಗ್ ಮಾಡೈತೆ ನೋಡ್ರಿ ನಮ್ಮನ್ನ. ಏ ಚಂದ ಬರಲ್ಲ ಇದು. ನೋಡ್ರಿ ಫ್ರೆಂಡ್ಸ್, ಈಗ ಸಾಯಂಕಾಲ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ಇಲ್ಲಾಗನ. ದೇವ್ರಿಗೆ ದೀಪ ಹಚ್ಚಿ, ಅದನ್ನ ಕಡ್ಡಿ ಬೆಳಗ್ಗೆ ಕರ್ಪೂರ ಎಲ್ಲ ಧೂಪ ಬೆಳಗಿ ಈಗ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ಲಾಗ್. ನಾವೇ ಅಲ್ಲಿ ನಿಂತಾಳ, ನಮಿತಾ ಓದ್ಕೊಳಕತ್ತಾಳ. ನಮ್ಮ ಮನೆಯವರು ಬರಬೇಕಾದ್ರೆ ನಮಿತಾ ಗೋಲ್ಗಪ್ಪ ಕೇಳಿದ್ಲಂತ, ಗೋಲ್ಗಪ್ಪ ತೊಗೊಂಬಂದಾರ. ಇನ್ನೂ ತಿಂದಿಲ್ಲ, ಯಾಕಂದ್ರೆ ದೀಪ ಹಚ್ಚಕತ್ತಿದ್ದೆ ಅದಕ್ಕೆ. ಸಾಯಂಕಾಲ ಇಲ್ಲಿ ನೋಡ್ರಿ ಗೋಲ್ಗಪ್ಪ, ಅದ್ರದ್ದು ಇದು ಪಾನಿ ಅದೆಲ್ಲ ಇಲ್ಲಿ ಇಟ್ಟಾಳ, ತಿಂದಿಟ್ಟಾಳ. ಈಗ ಆಕಿ ತಿಂದಾಳ, ನಮ್ಮನ್ನ ವೇಟ್ ಮಾಡೋಕ್ಕಾಗಲಿಲ್ಲ ಆಕಿಗೆ, ತಡ್ಕೊಳಕ್ಕಾಗಲ್ಲ ನೋಡ್ರಿ, ಬಂದ್ಬಿಟ್ಲೇನ ತಿಂದ್ಲು. ಈಗ ಇಲ್ಲಿ ನೋಡ್ರಿ ಜ್ಯೂಸ್ ಮಾಡ್ಕೋಬೇಕಂತ ಹೇಳಿ ಆ್ಯಪಲ್ ಕಟ್ ಮಾಡ್ಕೊಳಕತ್ತಿದ್ಲಲ್ಲ ಆಗೆಲಗ, ಹಾಲ ಇದ್ದಿದ್ದಿಲ್ಲ, ಹಂಗಾಗಿ ಅವರಪ್ಪ ಹಾಲು ತೊಗೊಂಬಂದಾರ. ಇವು ಸ್ವಲ್ಪ ಕಾಸಿನಿ ಆರ್ಬೇಕು, ಇವು ಆರಿದ ಮೇಲೆ ಜ್ಯೂಸ್ ಮಾಡ್ಕೊಳ್ಳೋಕೆ. ಈಗ ನಾನು ನವ್ಯ ತಿನ್ಬೇಕು ನೋಡ್ರಿ ಇದು ಗೋಲ್ಗಪ್ಪ ನೋಡ್ರಿ. ಅಡುಗೆದು ಏನು ಕೆಲಸ ಇಲ್ಲ, ಯಾಕಂದ್ರೆ ಸ್ವಲ್ಪ ಸಾಂಬಾರು ಐತಿ. ಈಗ ಇವನ್ನೂ ತಿಂತೀವಿ, ಹೊತ್ತು ಟೈಮ್ ಸಾಯಂಕಾಲ ಆಗೈತಿ. ಈಗ ಇವ್ನು ತಿಂದ್ವಿ ಅಂದ್ರೆ ಹೊಟ್ಟೆ ತುಂಬಿಡ್ತೈತಿ. ಅದಕ್ಕೆ ಸ್ವಲ್ಪ ರೈಸ್ ಮಾಡ್ಕೊತೀನಿ. ಸಾಂಬಾರು ಐತಿ ಒಂಚೂರು, ಇಡ್ಲಿಗೆ ಮಾಡಿದ್ನಲ್ಲ ಸಾರು ನಿನ್ನೆ, ಆ ಸಾಂಬಾರು ಸ್ವಲ್ಪ ಐತಿ, ನಮ್ಮ ಮನೆಯವ್ರಿಗೆ ಆಕೈತಿ. ನಾವು ಏನಾರ ಮೊಸರು ಗಿಸ್ರು ಹಾಕ್ಕೊಂಡು ಊಟ ಮಾಡ್ತೀವಿ. ಹಾಲನ್ನು ಕಾಸಿನಿ, ಹಾಲು ಐತಿ, ಮೊಸರನ್ನ ಐತಿ, ಹಾಲು ಮೊಸರು ಊಟ ಮಾಡ್ತೀವಿ. ಈಗ ಇದನ್ನು ತಿಂತೀವಿ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಬೇಕಂತ ಮಾಡೀನಿ. ಇನ್ನೇನಿಲ್ಲ, ಕೆಲಸ ಅಷ್ಟೇ ಇರೋದು. ನಮಿತಾಗ ಓದಿಸ್ಬೇಕು, ಅನ್ನಕ್ಕಿಟ್ಟು ಆಕಿಗೆ ಓದಿಸ್ತೀನಿ. ಹಂಗೆ ಏನಿಲ್ಲ ಫ್ರೆಂಡ್ಸ್, ಇನ್ನು ಕೆಲಸ ಎಲ್ಲ ಮಾಡೀನಿ, ನಾನೇ ಮಾಡಿದ್ದೆ ನೋಡ್ರಿ. ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡ್ರಿಗಿನ ಸಾಯಂಕಾಲ ಸುಸ್ತಾಗಿ ಹೋತು. ಬೆಳಿಗ್ಗೆ ಮಾಡ್ಕೊಂಬಿಟ್ರೆ ಬೆಳಿಗ್ಗೆ ಲಗುನ ಆಗಿಬಿಡುತ್ತೆ, ಬಟ್ ಸಾಯಂಕಾಲ ಮಾಡ್ಕೊಂಡ್ರೆ ಆಯ್ತು ಬಿಡು ಅಂತ ಬಿಡ್ತೀವಿ ನೋಡ್ರಿ, ಟೈಮ್ ಆಗಿಬಿಡುತ್ತೆ. ಅದಕ್ಕೆ ನಾನು ಇವತ್ತು ತಪ್ಪು ಮಾಡಿದೆ ಅನ್ನಿಸ್ತು. ನಾಳೆಯಿಂದ ಬೆಳಗ್ಗಿನ ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಬಿಡ್ತೀನಿ ನಮ್ಮ ಮನೆಯವ್ರಿಗೆ ಹೋದ ತಕ್ಷಣ. ಈಕೆ ನಾವೇ ಎದ್ದಿಲ್ಲ ಅಂದ್ರೆ ಬೆಳಿಗ್ಗೆನ ಮಾಡ್ಕೊಂಬಿಡ್ತೀನಿ. ಆಕೆ ಇವತ್ತು ಬೇಗನೆ ಎದ್ಬಿಟ್ಲಲ್ಲ, ಆಕೆ ಕೆಲಸ ನನ್ನ ಕೆಲಸ ಮನೆ ಕೆಲಸ ಎಲ್ಲ ಮುಗಿಸಿ ನಾಷ್ಟ ಮಾಡ್ರಿಗಿನ ಟೈಮ ಆಗೋತು. ಇನ್ನೇನು ಅಂತ ಹೇಳ್ಬಿಟ್ಟು ಬಿಟ್ಟೆ, ಸಾಯಂಕಾಲ ಮಾಡಿದ್ರೆ ಆತಂತ ಹೇಳಿ. ಸಾಯಂಕಾಲ ಹಿಂಗೆ ಟೈಮ್ ಹಿಡಿತೈತಿ, ಅದಕ್ಕೆ ನಾಳೆಯಿಂದ ಬೆಳಿಗ್ಗೆ ಮಾಡ್ಕೋಬೇಕಂತ ಟ್ರೈ ಮಾಡ್ತೀನಿ. ಯಾಕಂದ್ರೆ ಹೇಳೋಕ್ಕಾಗಲ್ಲ ಟೈಮ್ ಹೆಂಗಿರುತ್ತೋ ಹೆಂಗಿರಲ್ಲ ಗೊತ್ತಿಲ್ಲ. ಹಾಗೆ ಇವತ್ತಿನ ವ್ಲಾಗ್ ಮುಗಿಸ್ತೀನಿ. ನಿಮ್ಗೇನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.